ಜೋಡಿ ಮಾತ್ರ ಸೂಪರಾಗಿದೆ. ಡ್ರೆಸ್ಸು, ನಿಮ್ಮ ಮದುವೆ ಆಗಿರೋದು ಎಲ್ಲ ನೋಡ್ಬಿಟ್ರೆ ಅಷ್ಟೇ ನೋಡಪ್ಪ. ಯಾರು ಇಲ್ಲ ಅಂದ್ರೂ ಇಂಥ ಡ್ರೆಸ್ಸು, ಇಂಥ ಬಟ್ಟೆ ಹಾಕೊಂಡು ಹೆಂಗಪ್ಪ ಮದುವೆ ಆದರೂ ಇವರು ಅನ್ಕೋಬೇಕು. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೆ ವೈಷ್ಣು. Thank you ಅಕ್ಕ. ಮತ್ತೆ ನಿಮ್ಮ ಸಪೋರ್ಟ್ ಅಂದರೆ ಏನು? ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ನಮ್ಮ ಮದುವೆ ಮಾಡಿಸ್ತಾ ಇದ್ದೀರಾ ಅಂತಂದರೆ ಸುಮ್ಮನೆನಾ? <laughs> ಇವತ್ತಿಷ್ಟೊಂದು ಚೆನ್ನಾಗೆಲ್ಲ ನಮಗೆ ಬಟ್ಟೆ ತಗೊಂಬಂದು ನೀವು ನಮ್ಮ ಮದುವೆ ಮಾಡಿಸ್ತಾ ಇದ್ದೀರಾ ಅಂತಂದರೆ ನಿಜ ನನಗೆ ತುಂಬ ಖುಷಿ ಆಯಿತು. ಓ, ಇವನು ಬೇರೆ ಬರ್ತಾ ಇದ್ದಾನೆ. ಚೇತುಗೆ ಹೇಳ್ತೀನಿ, ಅಕ್ಕಿ ಕಾಳು ಹಾಕ್ ಬರಪ್ಪ, ಆಶೀರ್ವಾದ ಮಾಡು ಇವರಿಬ್ಬರಿಗೆ ಅಂತ ಹೇಳಿ.
ಚೇತು ಬಾರೋ, ಮದುವೆ ಆಗಿದೆ. ಮತ್ತು ಕೇಸರಿ ಭಾತ್ ಮಾಡಿಸಿದೀವಿ ಸ್ವಲ್ಪ. ಕೇಸರಿ ಭಾತ್ ತಿನ್ಕೊಂಡು ಹೋಗ್ಮಂತೆ. ಇಬ್ರಿಗೆ ಹೋಗೋಕೆ ಅಕ್ಕಿ ಕಾಳು ಹಾಕಿ ಸ್ವಲ್ಪ ಆಶೀರ್ವಾದ ಮಾಡು. ನೀವೇ ಮಾಡಿ. ಹ್ಞೂ, ಸಾಕು, ಎಲ್ಲರೂ ಮಾಡ್ದಂಗೂ ಆಗುತ್ತೆ. ನೀವಿಬ್ಬರು ಮಾಡಿದ್ರೆ ಆಶೀರ್ವಾದನ ಅವ್ರು ಚೆನ್ನಾಗಿ ಬಾಳಿ ಬದುಕ್ತಾರೆ. ನೀವೇ ಮಾಡಿ.
ಓಹೋ, ಇವನ್ ಕರೆದ ಏನು ದೌಲತ್ತಿ ಒಂದು. ಅಬ್ಬ ಅಬ್ಬ, ಏನು ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡಿ ಹೋಗು ಅಂದ್ರೆ. ಏ ಬಿಡಕ್ಕಾಗ್ಲಾಗ, ಯಾರು ಬಂದರೆ ಯಾರು ಬಿಟ್ರೇನು. ಹ್ಞೂ, ಸಾಕು, ಗಂಡು ಹೆಣ್ಣು ಇದ್ರೆ ಸಾಕು, ಅಕ್ಕಿ ಕಾಳು ಹಾಕ್ಬೇಕು ಅಂಬಕ್ಕೆ ಏನಿಲ್ಲ. ಸಾಕು, ನಿಮ್ಮಿಬ್ರು ನಮ್ಮನ್ನು ನನಗೆ ಮದುವೆ ಮಾಡಿಸಿದ್ರಲ್ಲ, ಅಷ್ಟೇ ಸಾಕು. ಒಂದು ತಾಳಿ ಕಟ್ಟಿಸ್ಕೊಂಬರು ಕಟ್ಟಾರು ಇದ್ರೆ ಸಾಕು, ಮದುವೆ ಆಗುತ್ತೆ. ಏನೇ ಯಾರು ಬಂದ್ರೇನು, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಏನು ಯಾರೇನೇನು ಹೇಳ್ತಾ ಕುಕ್ಕಮ್ಮನ ಬಿಡಾಕ ಸಾಕು. ನಾನು ಇವಾಗ ಇವರು ಮದುವೆ ಆಗಿದೀವಲ್ಲ. ನೋಡು, ಅವರೆಲ್ಲ ಹೆಂಗೆ ಹುರ್ಕೋಬೇಕು ಯಪ್ಪ. ನಮ್ಮ ಬಟ್ಟೆ ನೋಡಿದ್ರೆ ಎಷ್ಟು ಹುರ್ಕೊಂತಾರ ಕಣಕ.
ಅಯ್ಯೋ ದೇವ್ರೆ, ಇವ್ರಿಗೆ ಯಾಕೆ ಬುದ್ಧಿ ಇಲ್ಲ ತಗ. ಥೋ ಹೋಗು. ನನಗಂತೂ ಇವ್ರು ನೋಡಿದ್ರೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಇವಾಗ ಮದುವೆ ಆಗೈತಲ್ಲ, ಒಂದು ರೌಂಡು ಊರಾಗೆ ಒಂದು ರೌಂಡ್ ಹೋಗಿ ಬರಬೇಕು. ಮದುವೆ ಆಗಿದೆಯಾ ಅಂತ ಗೊತ್ತಾಗಲಿ ಊರಲ್ಲೆಲ್ಲನ.
ಹ್ಞೂ, ಸರಿ ಆಯಿತು. ಹಂಗೆ ಮತ್ತೆ ಊರಲ್ಲೆಲ್ಲ ಮೆರವಣಿಗೆ ಮಾಡಿಸ್ತಾರಲ್ಲ ಮದುವೆ ಆದಮೇಲೆ. ಹಾಂ, ಡುಮ್ ಟಕ ಡುಮ್ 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 ಟಕ DJ ಎಲ್ಲ ತಗೊಂಬರ್ಸಿ ತಗೊಂಬರ್ಸಿ ಎಲ್ಲಾನ ಮೆರವಣಿಗೆ ಮಾಡಿಸ್ತಾರಲ್ಲ. ನಾನು DJ ತರ್ಸೋಣ ಅನ್ಕಂಡೆ, ಭೀಮ ಬೇಡ ಬಿಡು ಅಂತ ಹೇಳಿದ್ರು. ಹೌದು, ತರಿಸ್ಬೋದಾಗಿತ್ತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಮೆರವಣಿಗೆ ಮಾಡಿಸ್ಬೋದಾಯಿತು. DJ ತರಿಸಿದ್ರೆ ಚೆನ್ನಾಗಿರ್ತಿತ್ತು. ನೀವಿಬ್ರು ಮದುವೆ ಆಗಿರೋ ಖುಷಿಗೆ DJ ತರಿಸ್ರಿ. ಹ್ಞೂ, ನಾನು ಅವಾಗ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತೀನಿ. ಹ್ಞೂ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡೋಕ್ಕಂತ ನನಗೂ ಇಷ್ಟ. ಹ್ಞೂ, ಅದಕ್ಕೇನೆ ನಿಮ್ಮ ಮದುವೆಲಿ ಡ್ಯಾನ್ಸ್ ಮಾಡ್ತೀನಿ ಕಣೆ. DJ ತರಿಸ್ರಿ ಇವತ್ತು ನೈಟು.
ಏ ಬಿಡಕ್ಕಾತ, ಇವಾಗ ನಾವಿಬ್ರು ಮದುವೆ ಆಗಿಂತ ಡ್ರೆಸ್ ಹಾಕೊಂಡು ಮದುವೆ ಆಗಿರೋದಕ್ಕೆ ನಮ್ಮ ಮನೆಯಾಗು ಇವ್ರ ಮನೆಯಾಗು ಎಷ್ಟು ಹೊಟ್ಟೆ ಉರ್ಕೊಂಡಿರ್ತಾರೋ ಅಂಥದ್ರಾಗೆ ನಾನೇನಾದರೂ DJ ತರಿಸ್ಬಿಟ್ರೆ ಅಷ್ಟೆ. ಹ್ಞೂ, ಮುಗೀತು ಕತೆ. ಏನು ಬೇಡ ಬಿಡು. ಹ್ಞೂ, ಬೇಕಾದರೆ ಇನ್ನೊಂದು ಸತಿ ನಾನು ಯಾವಾಗಾದರೂ ತರಿಸ್ತೀನಿ. ಹ್ಞೂ, ಇವಾಗ ಸದ್ಯಕ್ಕೆ ಎಲ್ಲ ಪ್ರದಕ್ಷಿಣೆ ಹಾಕೊಂಬರ್ಲಾ? ಎಲ್ಲ ಕೈ ಮುಗ್ದು ಬರಲ್ಲ ದೇವಸ್ಥಾನಕ್ಕೆ?
ಹ್ಞೂ, ಕೈ ಮುಗ್ದು ಬರೋಗ್ರಪ್ಪ. ಹ್ಞೂ, ಕೈ ಮುಗ್ದು ನಾವು ಯಾವಾಗಲೂ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಒಳ್ಳೆ ಶ್ರೀಮಂತಿಕೆಯಿಂದನ ನಾವು ಚೆನ್ನಾಗಿ ಮುಂದುವರೆದು ಚೆನ್ನಾಗಿ ದುಡ್ಡು ಮಾಡಿ ಯಾವ ವಿಘ್ನಗಳು ಬರ್ದಂಗೆ ನಾವು ಒಂದು 6 ಅಫ್ಟೇರ್ 7 ಅಫ್ಟೇರ್ ಮನೆ ಕಟ್ಟಿ, ನಾವು ಎಲ್ಲ ಸೈಟು, ಬಂಗ್ಲೆ, ಕಾರು, ಅದು ಇದು ಎಲ್ಲ ಮಾಡ ಅಂತ ಆಶೀರ್ವಾದ ಕೊಡಪ್ಪ ದೇವ್ರೇ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ರಿ ಇಬ್ರು. ನೋಡ್ ಮದುವೆ ಮಾಡ್ಸೋಳೆ ಅಂತಂದ್ರೆ ದೇವರಾಣೆಗೂ ನೀವಿಬ್ರು ಚೆನ್ನಾಗಿರಲ್ಲ. ತಲೆ ಕೆಡಿಸ್ಕೊಂಡು ಬಿಡು, ಅದನ್ನ ಲೂಸ್ ನನ್ನ ಮಗನ್ ಮಾತಾಡುತ್ತೆ. ಅಕ್ಕ, ಹಿಂಗೆಲ್ಲ ಮಾತಾಡಬೇಡ್ರಿ, ಸುಮ್ಮನೆ ಹೋಗ್ರಿ. ನಮ್ಮ ಸುಪ್ಪಿ ಅಕ್ಕ ನಮ್ಮಿಬ್ರಿಗೂ ಸಪೋರ್ಟ್ ಮಾಡೈತಿ ಇವತ್ತು ನಮಗೆ. ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ, ಇವರಪ್ಪ ಇವರಮ್ಮ ಯಾರೂ ಇಲ್ಲ ಅಂತದ್ರಾಗೆ ನನಗೆ ಇವರು ಮದುವೆ ಮಾಡಿಸಿದಾರೆ ಅಂದ್ರೆ ಇವಕ್ಕ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು ಇವತ್ತು. ನೋಡೋಣ ಹೆಂಗಿರ್ತಾರೆ, ನಾನು ನೋಡ್ತೀನಿ. ದೇವಸ್ಥಾನಕ್ಕೆ ಬಂದರೆ ಇವು ಬೇರೆ ಇದ್ದಾವೆ. ನಾನು ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ದೇವಸ್ಥಾನಕ್ಕೆ ಬಂದೆ, ಇವು ಬೇರೆ ಅಡ್ಡ ಶನಿ ನಿಂತ್ಕೊಂಡಂಗೆ ನಿಂತ್ಕೊಂಡವೆ. ಏ, ತಲೆ ಕೆಡಿಸ್ಕೊಬೇಡ ಅವಳ ಬಗ್ಗೆ. ನಾವು ಇವಾಗ ಬೇರೆ ಮನೆ ಮಾಡ್ಕೊಂಡು ನಾವು ಬೇರೆ ಇದೀವಿ. ಅವಳು ತಂಗಿ, ಆ ತಂಗಿ ಗಂಡ ಎಲ್ಲ ನನ್ನ ಮೇಲೆ ಜಗಳಕ್ಕೆ ಬಂದಿದ್ರು, ಅದಕ್ಕೆ ನಾವು ಬೇರೆ ಇರ್ತೀವಿ ಇನ್ಮೇಲಿಂದನ. ಎಲ್ಲ ಚೆನ್ನಾಗಿದ್ರೆ ಆಯ್ತು ಹೇಳ್ರಿ, ನಾವು ನೀವು ಎಲ್ಲ ನಾವ ಜೋಡಿಗಳು. ಆಗಳ ಮದುವೆ ಆಗೈತೆ ಸುಗುಣಮ್ಮನ ಮಗಳದು, ಕಾಲಮ್ಮನ ಮಗನ್ ಕೊಟ್ಟೆ. ಓ, ನೀನೇನು ಮದುವೆ ಮಾಡಿಸಿ ಸುಪ್ಪಿ? ಅಕ್ಕ, ನಾನೇ ಮದುವೆ ಮಾಡಿಸಿದ್ದು. ಅವರಪ್ಪ ಇವರಮ್ಮ ಏನೂ ಬರ್ಲಿಲ್ವಂತೆ. ಅವಳು ಮನೆ ಬಿಟ್ಟು ಬಂದಿದ್ಲು, ಇವನು ಮನೆ ಬಿಟ್ಟು ಬಂದಿದ್ದ. ಅದಕ್ಕೇನೆ ನಾನು ಇಬ್ರಿಗೂ ಮದುವೆ ಮಾಡಿಸ್ದೆ. ಹೆಂಗೈತೆ ಜೋಡಿ, ಚೆನ್ನಾಗೈತಾ? ಹ್ಞೂ, ಚೆನ್ನಾಗೈತಮ್ಮ. ಅಂದರೆ ಮನೆಯಾಗ ಒಪ್ಸಿ ಆಗ್ಬೋದಾಯ್ತು, ಏನು ಮಸ್ತಾಗಿತ್ತು ವೈಷ್ಣವ್ರದು. ಚೆನ್ನಾಗೆ ಮದುವೆ ಮಾಡ್ಕೋಬೋದಾಗಿತ್ತು. ಹೋಗತ್ತ, ಬರೀ ಹಿಂಗಾದ್ರೆ ಹೆಂಗೆ? ಹೇಳ್ದಂಗೆ ಕೇಳ್ಬೇಕಣಮ್ಮ ಮನೆಯಾಗ ಮಣಿ. ಒಪ್ಲಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರಂಟಿ? ನಾನು ಭೀಮು ತುಂಬ ಇಷ್ಟಪಟ್ಟಿದ್ವಲ್ಲ, ಅದಕ್ಕೆ ಆದ್ವಿ. ಬಿಡಾಂಟಿ, ನಾವೇನು ಚೆನ್ನಾಗಿರ್ತೀವಿ, ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿತ್ಕೊಂಡು. ಈಗೇನಂಟಿ ಇವಾಗಿನ ಕಾಲದಾಗ ಹೆದರ್ಕೋಬೇಕಾಗಿಲ್ಲಪ್ಪ, ನಾನೇನು ಹೆದರ್ಕೊಳ್ಳಲ್ಲ ಅಲ್ವೇನಕ್ಕ? ನಾವು ಇವಾಕರು ಒಂದೇ ಬೇಕಾದ್ರೆ ಜೊತೆಗಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಏ, ಜೊತೆಗೇನು ಬೇಡ, ಅವ್ರು ಸಪ್ರೇಟ್ ನಾವು ಸಪ್ರೇಟ್ ಇರ್ತೀವಿ. ಅವ್ರದ್ದು ಹಂಗೇನೆ ಪಾಪ, ಇನ್ನೇನು ಮಾಡೋಕ್ಕಾಗುತ್ತೆ, ಒಬ್ಬೊಬ್ರದ್ದು ಒಂದೊಂಥರ. ಬಾ ಹೋಗೋಣ ಬರ್ರಿ.
ಎಲ್ಲ ಡ್ರೆಸ್ಸು ಪಾಸು ಎಲ್ಲ ಎಲ್ಲೊಂದಿಸ್ತೈ ತಾಯಿ ಸುಪ್ಪಿ, ಇವೆಲ್ಲ ನಾವು ಹೊಸವೇನು? ಇವೆಲ್ಲ ಹೊಸವೇನೆ. ಹೆಂಗೈತೆ ನೋಡಿ ಸೀರೆ ಬ್ಲೌಸ್ ಎಲ್ಲ ಒಂದೇ ದಿವಸ ಹೊಲ್ಸಿದ್ದೀನಿ ಮದುವೆ ಮಾಡ್ಸಕ್ಕಂತ ಹೇಳಿ. ಅಯ್ಯೋ, ನನ್ನ ಮನ್ಸು ಮಾಡಿದ್ದು ಏನು ಬೇಕಾದ್ರೂ ಮಾಡ್ತೀನಿ ಬಗ್ಗೆ ಆಂಟಿ, ನಾನು ಹಂಗೆ. ನಾನು ಇವಾಗ ಮನೆ ಹುಡುಕಿ, ನಾನು ಇವಾಗ ಒಂದೇ ದಿವಸಕ್ಕೆ ಬಾಡಿಗೆ ಮನೆ ಹುಡುಕಿ ಒಂದೇ ದಿವಸಕ್ಕೆ ಬಾಡಿಗೆ ಮನೆಗೆ ಬಂದಿದ್ದೀನಿ. ಚೆನ್ನಾಗಿರೋ ಮನೆನೇ ಮಾಡಿದ್ದೀನಿ. ಅವಳು ರಂಜಿ ನಾನು ಅದ್ರಾಗ ಇರ್ತೀನಿ, ನೀನೇನು ಬೇಕಾಗಿಲ್ಲ, ಇವಳು ಕರ್ಕೊಂಡು ಹೊಲ್ಟೋಗು ಅಂತಂದ್ಲು, ಅದಕ್ಕೆ ಇಲ್ಲೇ ಬಂದೆ ಇದ್ದೀನಿ.
ಬರ್ರಿ, ಪ್ರದಕ್ಷಿಣೆ ಹಾಕಿ ಎಲ್ಲಾನ ಮನೆ ಹತ್ರ ಹೋಗೋಣ.
ಸದ್ಯಕ್ಕೆ ನಮ್ಮನೆ ಹತ್ರನೇ ಬರ್ರಿ, ನಮ್ಮನೆ ಹತ್ರನೇ ಮನೆಗೆ ಒಳಗೆ ಕರ್ಕೊಂತೀನಿ ನಮ್ಮ ಮನೆಗೇನೆ. ಆಮೇಲೆ ಬೇಕಾದ್ರೆ ನೀವು ಬೇರೆ ಮನೆ ಮಾಡಿರಂತಲ್ವೇನಪ್ಪ ಭೀಮು?
ಹ್ಞೂನಕ್ಕ, ನೀವು ಹೇಳ್ದಂಗೆ ಕೇಳ್ತೀನಿ. ನೀವು ಹಾಕಿರೋ ಗೆರೆ ದಾಟಲ್ಲ, ನೀವು ಹೆಂಗೆ ಹೇಳ್ತೀರೋ ಹಂಗೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡಿರ್ತೀನಕ್ಕ.
ಹಾಂ, ಸರಿ ಸರಿ ಸರಿ, ಬಾ ಬಾ. ನೋಡು ಭಾಗ್ಯ ಆಂಟಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾನಂತೆ. ಅಲ್ಲ ನೋಡಮ್ಮ, ಇವಳಿಗೆ ಏನು ಬೇಕಮ್ಮ ಈ ಸುಪ್ಪಿಗೆ? ಏ, ಅವಳಿಗೆ ಮಾನ ಮರ್ಯಾದಿಲ್ಲ ತಗ. ಅವಳಿಗೆ ಇನ್ನೇನು ಬೇರೆ ಕೆಲಸ ಇಲ್ವಲ್ಲ, ಇವನು ಬೇರೆ ಜೊತೆಯಾಗನತ್ತೆ, ಇವ್ನು ಬೇಡ, ಇವ್ನು ಗಂಡ ಇಲ್ದಿದ್ರು ಪರವಾಗಿಲ್ಲ, ಕರ್ಕೊಂಡು ನೀನು ಬೇರೆ ಹೋಗು ಅಂತ ಹೇಳಿ ನಮ್ಮ ರಾಮು ಗಲಾಟೆ ಮಾಡಿಬಿಟ್ಟ. ಹೆಂಗೋ ನಮ್ಮ ರಾಮು ಸಪೋರ್ಟಿಗೆ ಬರೋದಕ್ಕೆ ಬಗ್ಬಿಟ್ಟ. ನಾನು ನಮ್ಮ ರಾಮು ನಮ್ಮ ತಂಗಿ ಎಲ್ಲ ಒಂದಾಗಿ ಅವನಿಗೆ ಹೇಳ್ಬಿಟ್ವಿ. ನನ್ನ ತಂಗಿ ಹತ್ರ ನಾನು ಹೋಗಿದ್ದೆ, ಅದಕ್ಕೆ ಅವಳು ರಾಮನ್ ಕೇಳಕ್ಕಾದ್ರೆ ರಾಮನು ಹಂಗೆ ಪಾಪ ಒಳ್ಳೇದು ಮಾಡ್ದ ಕಣಮ್ಮ ಇವತ್ತು. ಅವ್ರು ಗಲಾಟೆ ಮಾಡೋದಕ್ಕೆ ಇವಾಗ ಅವ್ರ ಮನೆಗಳಿಂದನ ಬೇರೆ ಮನೆ ಬಂದ್ರು, ನಮ್ಮ ಮನೆಗಳಿಂದನ. ನಮ್ಮ ಮನೆಯಿಂದ ಇವಾಗ ಬೇರೆ ಮನೆ ಬಂದವ್ರೆ. ಇವಾಗ ಇವು ಕೆಲ್ಟ್ಕೊಂಡು ಮದುವೆ ಮಾಡ್ಸವ್ರೆ. ಇವಳ ಜೊತೆ ಜೊತೆಯಾಗಿ ಮತ್ತೆ ಇವಳು ಹಿಂಗಾಗಿರತ್ತಾಗ. ಹೇಳ್ದಂಗೆ ಕೇಳ್ದಂಗೆ. ಅಯ್ಯ, ಹಂಗಿರ್ಬೋದಾಗಿತ್ತೆ ಎಂಥ ಮನೆಯಾಗ ಇದಕ್ಕೇನು ಬಂದಿತ್ತು ಈ ಪೀಳಿಗೆ ಇಂಥದ್ದು? ಥೋ, ಅಲ್ಲ.
ಇದಕ್ಕೆ ಏನು ಅನ್ಸಲ್ವೇನಪ್ಪ? ಅಯ್ಯೋ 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 ಅಯ್ಯೋ, ಥೋ ಹೋಗು. ಅಲ್ಲ, ಯಾರನ್ನ ಏನು ಅಂದರು ಏನು ಎತ್ತ? ಅಲ್ಲ, ನಮ್ಮ ಅಪ್ಪ ನೋಡಿದ್ರೆ ಎಷ್ಟು ಗೌರವ ಊರಿಂದ ಊರಿಗೆ ಬಂದು ಹಂಗ ಇದಾರೆ ಅಂತ. ಸುಗುಣ್ ಕಾಣಿಸಲ್ಲ, ಮೆಲ್ಲ ಹೋಗೈತಿ. ಎಲ್ಲನ ಬೇಜಾರಾಗಿ ಊರಿಗೆಲ್ಲ ಹೋಗಿರ್ಬೇಕು. ಬೇಜಾರು ಮಾಡ್ಕೊಂಡು ಊರಿಗೆ ಹೋಗೈತೆ ಅಂತ ಹೇಳ್ದಂಗಿತ್ತು. ಬೇಜಾರಾಗಿರ್ಬೇಕೆಲ್ಲ ಸಾಮಾನ್ಯ. ಥೋ, ಇದೊಳ್ಳೆ ಇದಾತಪ್ಪ. ಹುಡ್ಗ ಒಳ್ಳೆನ್ ಕಣ ಭೀಮ. ಇಲ್ಲದೆಲ್ಲ ತಲೆಗೆ ತುಂಬಿಟ್ಟು ಈಗ ಹಿಂಗೆ ಮಾಡ್ಯಾರ. ಈಗ ಇವಳ್ದೆ ಎಲ್ಲ ಕೇಣಿ ಕಿತಪತಿ, ಒಳ್ಳೆಳಲ್ಲ ಇವಳು. ಇವಳೆ ಒಳ್ಳೆಳಲ್ಲ. ಹೇಳಿದ್ರೆ ಗೊತ್ತಾಗಲ್ಲ. ಅನುಭವಿಸ್ಲಿ ಸುಮ್ಮನಿರು. ಇವಳು ಮಾತು ಕೇಳೇನೋ ಮದುವೆ ಆದ್ರು. ಅವಳು ಮನೆ ಬಿಟ್ಟು ಬಂದವನೇ, ಇವಾಗ ಇವಳು ಮನೆ ಬಿಟ್ಟು ಬಂದ್ಲು. ಯಾರು ನೋಡ್ತಾರೆ ನಾಳೆ ಹೊತ್ತಿನ ಕಷ್ಟ ಸುಖ ಆದ್ರೆ? ಏನು ಇವತ್ತೇನು ಮದುವೆ ಮಾಡಿಸಿ ಕೈ ಬಿಟ್ಟು ಬಿಡ್ತಾಳ ಅವಳು. ನಾಳೆ ಕಷ್ಟ ಸುಖ ಅಂದಾಗ ಗೊತ್ತಾಗುತ್ತೆ. ಚೆನ್ನಾಗಿದ್ದಾಗ ಯಾವುದು ಕಾಣಲ್ಲ, ಕಷ್ಟ ಸುಖ ಬಂದಾಗ ಕಾಮದು. ಅವಾಗ ಗೊತ್ತಾಗುತ್ತೆ ತಡಿ. ಅಯ್ಯೋ, ಹಂಗೆ ಹೇಳು. ಅವಾಗ ಎಷ್ಟು ಮಾತಾಡ್ತಾರೆ, ಅಯ್ಯೋ ನಮ್ಗೇನು ಕಷ್ಟ ಸುಖ ಬರಲ್ಲ, ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾರೆ ಗೊತ್ತೇನಂತೆ ಅವರು. ಅಯ್ಯೋ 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 ಅಯ್ಯೋ, ನಮ್ಮ ರಾಮು ಜೋರು ಮಾಡಲಿಲ್ಲ ಅಂತಂದಿದ್ರೆ ಇವನು ಇನ್ನೂ ಹೋಗ್ತಿರ್ಲಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕರ್ಕೊಂಡು ಹೋಗ್ತೀಯ ಬೇಕಾ ಸಿಕ್ಕಿ ಏಳ್ನ ಅಂತ ಹೇಳಿ ಯಾವಾಗ ಅವ್ನು ಜೋರು ಮಾಡಿದ್ನ ಆವಾಗ ಹೇಳ್ದಲೇನೆ ಇತ್ಲಾಗೆ ಕರ್ಕೊಂಬಂದ ಏಳ್ನ. ಮತ್ತೆ ನೀನು ಇನ್ನ ಸೇನಕ್ಕಿರು. ಭೂಮಮ್ಮರ್ ತಗೋ, ನಿಮ್ಮ ತಂಗಿರ್ ತಗೋ, ಎಲ್ಲಾರ ತಗೋ ಸೇನಕ್ಕಿರು. ಮತ್ತು ನನಗೆ ಪಟ ಅವರೇನೆ, ಅವ್ರು ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ. ನಾನು ಇನ್ಮೇಲಿಂದ ನನ್ನ ತಂಗಿ, ತಂಗಿ ಗಂಡ, ನಮ್ಮ ಭೂಮಿ, ನಮ್ಮ ಭೂಮಿ ಪಾಪನೆಲ್ಲ ನಾನೇ ನೋಡ್ಕೊಂತೀನಿ ಇನ್ಮೇಲಿಂದ. ನಾನೇ ಎಲ್ಲ ಹೋಗಿ ನೋಡ್ಕೊಂಬೋದು ಎಲ್ಲ ಮಾಡ್ತೀನಿ. ಯಾರಿಗೆ ಆಗೈತಲ್ಲ ಇವಾಗ ಬಾಣ್ತಿ ಬೇರೆ, ಅವ್ರ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದ್ರು, ಹೋಗ್ಲೇಳು, ಬೇಕಾದ್ರೆ ನಾನೇ ನೋಡ್ಕೊಂತೀನಿ ಅಂತ ಹೇಳಿದ್ದೀನಿ. ಬೆಳಗ್ಗೆ ಹೋಗಿದ್ದೆ, ನಾನೇ ನೋಡ್ಕೊಂತೀನಿ ಹೋಗ್ರಿ ನೀವು ಅಂತ ಹೇಳಿದ್ದೀನಿ. ಎಲ್ಲಾರ ತಗೋ ಚೆನ್ನಾಗಿರ್ತೀನಿ ಇನ್ಮೇಲಿಂದ. ಮತ್ತೆ ಇವ್ನು ಇಂತಾನಾದ್ರೆ ನಾವೇ ಅವ್ರ ತಗೆಲ್ಲ ಚೆನ್ನಾಗಿತ್ಕೊಂಡು ಹೋದ್ರೆ ಮತ್ತೆ ಇವಳು ಮದುವೆ ಮಾಡ್ಸೇವಳೆ ಅಂತಂದರೆ ಅದ್ರ ಕತೆ ಏನಾಗ್ಬೋದು ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಇವಳು ಮದುವೆ ಮಾಡ್ಸಾಳ ಅಂದರೆ ಚೆನ್ನಾಗಿರ್ತಾರೆ, ನಾನು ಮದುವೆ ಮಾಡ್ಸಿರೆ 6 ಅಪ್ಟೇರ್ ಮನೆ ಕಟ್ತಾರೆ ಅಂತ ಹೇಳ್ತಾಳೆ. 6 ಅಪ್ಟೇರ್ ಕಟ್ತಾರೆ, 3 ಅಪ್ಟೇರ್ ಕಟ್ತಾರೋ, ಎಷ್ಟು ಕಟ್ತಾರೆ ಅಂತ ಹೇಳಿ ನೋಡ್ತಾ ಇರಿ. ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.